ನಾವು ಬೇರೆಯವರ ವಿರುದ್ಧವಾಗಿ ಬದುಕಬಹುದು, ಆದರೆ ನಮ್ಮ ಮನಸ್ಸಿನ ವಿರುದ್ಧವಾಗಿ ಬದುಕಲು ಸಾಧ್ಯವಿಲ್ಲ. ನೀವು ನಿಮ್ಮ ಕಾಮವನ್ನಾಗಲಿ, ಕ್ರೋಧವನ್ನಾಗಲಿ, ಆಸೆಗಳನ್ನಾಗಲಿ, ನಿಮ್ಮನ್ನೇ ಆಗಲಿ ದ್ವೇಷಿಸಬೇಡಿ. ಬದಲಾಗಿ ಅದರಿಂದ ಯಾರಿಗೂ ತೊಂದರೆಗಳು ಉಂಟಾಗದಂತೆ ಪ್ರಾಮಾಣಿಕವಾಗಿ ಬದುಕಿ ಅಷ್ಟೇ ಸಾಕು. ಜೀವನದಲ್ಲಿ ಒಬ್ಬರ ಮನಸ್ಸು ನೋಯಿಸಿ ಸಾಧಿಸಲು ಸಾಧ್ಯವಿಲ್ಲ. ಅಗ್ನಿಯು ಜೋರಾಗಿ ಉರಿಯುವಾಗ ಕೋಪಗೊಂಡ ವ್ಯಕ್ತಿ ಅಲ್ಲಿಗೆ ಬಂದು ಹೇಳಿದ, ಸಾಯಲು ಇಷ್ಟೊಂದು ಉರಿಯುವೆಯಾ? ಅಗ್ನಿಯು ಅದಕ್ಕೆ ನಗುತ್ತಾ ಹೇಳಿತು, ಹೇ ಮಾನವ, ನಾನು ಉರಿಯುವುದರಿಂದ ಸಾಯುವುದಿಲ್ಲ, ಆದರೆ ನೀನು ಬೇರೆಯವರು ನೋಡಿ ಉರ್ಕೊಂಡು ಸಾಯುತ್ತೀಯ. ಹೊಟ್ಟೆ ಕಿಚ್ಚು ನಮ್ಮ ಜೀವನದಲ್ಲಿ ನಮ್ಮ ಸಂತೋಷವನ್ನು ಗುರುತಿಸಲಾಗದ ಮತ್ತು ಬೇರೆಯವರ ಸಂತೋಷ ನೋಡಿ ಸದಾ ಅಸಮಾಧಾನ ಪಟ್ಟು ಸಂಪೂರ್ಣವಾಗಿ ನಮ್ಮ ಸಂತೋಷದ ದಿನವನ್ನು ಕಳೆದುಕೊಂಡು ಬದುಕುವುದಾಗಿದೆ. ಅದರಿಂದ ಹೊಟ್ಟೆ ಕಿಚ್ಚು ನಮ್ಮ ಬದುಕನ್ನು ನಾಶ ಮಾಡುವ ಶತ್ರುವಾಗಿದೆ. ಹೋಲಿಕೆಯ ಗಾಳಿ ಮನಸ್ಸನ್ನು ಒಣಗಿಸುತ್ತದೆ. ಅಲ್ಲಿ ತೃಪ್ತಿಯನ್ನು ಮಳೆ ಬಿದ್ದಾಗಲೇ ಅದನ್ನು ಹಸುರಾಗಿಸುತ್ತದೆ. ಅವರಿಗೆ ಅದರಲ್ಲಿ ಹಣ ಬರುತ್ತೆ, ಇವರಿಗೆ ಇದರಲ್ಲಿ ಹಣ ಬರುತ್ತೆ. ಅವರು ಲಕ್ಷ ಮಾಡಿದ್ರು, ಇವರು ಕೋಟಿ ಮಾಡಿದ್ರು. ಅವರು ಮನೆ ಕಟ್ಟಿದ್ರು, ಇವರು ಅರಮನೆ ಕಟ್ಟಿದ್ರು. ಅವರು ಕಾರ ತೆದ್ರು, ಇವರು ವಿಮಾನ ತೆದ್ರು. ಅವರು ತುಂಬ ಸುಖದಲ್ಲಿದ್ದಾರೆ, ನಂತರ ಅವರಿಗೆ ಕಷ್ಟವಿಲ್ಲ. ಪ್ರತಿ ಸಲ ಯಾರೊಂದಿಗಾದರೂ ಈ ರೀತಿಯಾಗಿ ಮತ್ತೊಬ್ಬರ ಬಗ್ಗೆ ಮಾತನಾಡಿದಾಗ ದಿನ ಕಳೆದಂತೆ ನಮಗೆ ಇದರಿಂದ ನಮ್ಮ ಸಮಯ ಮತ್ತು ದಿನವು ಎರಡು ಹಾಳು ಮಾಡಿಕೊಂಡಿದ್ದೀವಿ ಅನ್ನೋದು ಗೊತ್ತೇ ಆಗುವುದಿಲ್ಲ. ಮತ್ತೊಂದು ದಿನ ಅನಿಸುತ್ತೆ ಶ್ರೀಮಂತ ಶ್ರೀಮಂತನೇ, ಬಡವ ಬಡವನೆಂದು. ಮತ್ತೊಬ್ಬರ ಹಣವ ಎಣಿಸಿ ನಾವು ನೆಮ್ಮದಿ ಪಡೋಕೆ ಸಾಧ್ಯವಿಲ್ಲ. ನಾವು ದುಡಿದು ಸಂಪಾದಿಸಿದರೆ ಮಾತ್ರ ಅದರಲ್ಲಿ ನೆಮ್ಮದಿ ಕಾಣಬಹುದು. ಯಾರದ್ದೋ ಸಂಪತ್ತನ್ನು ನೋಡುತ್ತಾ ಬದುಕುವವರು ತನ್ನದೇ ಮೌಲ್ಯವನ್ನು ಕಾಣಲಾರರು. ಪ್ರಕೃತಿ ಯಾರನ್ನೇ ಸೃಷ್ಟಿಸಿದ್ರೂ ವ್ಯರ್ಥವಾಗುವುದಕ್ಕೆ ಬಿಡುವುದಿಲ್ಲ. ಅದು ನಮಗೆ ಇಷ್ಟವಿಲ್ಲ ಅಂದರೆ ಕೆಟ್ಟದ್ದು ಅಂತ ಆಗಲ್ಲ. ಯಾರನ್ನೋ ಒಂದಿನ ಸ್ವಾರ್ಥಕ್ಕಾಗಿ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೆ, ಈ ದಿನ ನೀನು ಅವರಲ್ಲಿ ಸಹಾಯ ಕೇಳುವ ದಿನವಾಗಿದೆ. ಅಥವಾ ಒಂದಿನ ಧರ್ಮಕ್ಕಾಗಿ ಪ್ರೀತಿ ಅರ್ಥ ಮಾಡಿಕೊಂಡಿದ್ದಕ್ಕೆ ದೇವರು ನಿನ್ನನ್ನು ಶಾಂತಿ ಮತ್ತು ಸಮಾಧಾನ ಇರುವ ಕಡೆ ಕಳಿಸುವ ದಿನವೂ ಕೂಡ ಆಗಿದೆ. ಎಲ್ಲಿ ಶಾಂತಿ ಸಿಗುತ್ತದೆ, ನೆಮ್ಮದಿ ಸಿಗುತ್ತದೆ, ಆ ಜಾಗ ಎಲ್ಲರೂ ಇಷ್ಟಪಡುತ್ತಾರೆ. ನಿನ್ನ ಮನಸ್ಸು ಸಮಾಜ ಬದಲಾಗಬೇಕು, ಅವರಿವರು ಬದಲಾಗಬೇಕೆನ್ನದೇ ಶಾಂತಿಯಿಂದ ಇದೆ ಎಂದಾದರೆ ನೀನು ಬದಲಾಗಿದ್ದೀಯ ಎಂದರ್ಥ. ಆ ಬದಲಾವಣೆಯಿಂದ ನಿನ್ನೊಳಗೆ ಸಮಾಧಾನ ಕಾಣುತ್ತೀಯ. ಪ್ರಪಂಚದಲ್ಲಿ ಗಂಡು ಹೆಣ್ಣು ಭೇದ ಭಾವ ಹೆಚ್ಚಾಗ್ತಿದೆ. ಅದು ಹೆಚ್ಚಾಗಿ ಅಳು, ದುಃಖ, ಕಷ್ಟ ಮಹಿಳೆಗಷ್ಟೇ ಇರುವ ರೀತಿಯಲ್ಲಿ, ಗೌರವ ಸ್ಥಾನಮಾನ ಮಹಿಳೆಗಷ್ಟೇ ದೊಡ್ಡದು ಅನ್ನುವ ರೀತಿಯಲ್ಲಿದೆ. ಇದಕ್ಕೆ ಗೌರವ ಹೇಳಬೇಕಾ ಅಥವಾ ಸ್ತ್ರೀ ವ್ಯಾಮೋಹ ಎಂದು ಹೇಳಬೇಕಾ ಗೊತ್ತಾಗ್ತಿಲ್ಲ. ಒಂದು ಕಡೆ ಹೆಣ್ಣನ್ನು ಗಂಗೆಯಂತೆ, ಭೂಮಿಯಂತೆ, ಭಾರತ ಮಾತೆಯಂತೆ ಗೌರವಿಸ್ತೀವಿ. ಆದರೆ ಗಂಡಿನ ವಿಷಯ ಬಂದಾಗ ಎಲ್ಲರಿಗೂ ಬೆಳಕು ಕತ್ತಲೆ ಕೊಡುವ ಸೂರ್ಯಚಂದ್ರನೂ ಗಂಡು, ಸೃಷ್ಟಿಕರ್ತನೂ ಗಂಡು, ಕುಟುಂಬದ ರಕ್ಷಕನೂ ಗಂಡು ಎಂದು ಯಾರು ಹೇಳುವುದೇ ಇಲ್ಲ. ಗಂಡು ಹೆಣ್ಣು ಇಬ್ಬರು ಒಂದೇ, ಯಾರೂ ದೊಡ್ಡವರಲ್ಲ, ಚಿಕ್ಕವರೂ ಅಲ್ಲ. ಒಬ್ಬರಿಲ್ಲದೆ ಒಬ್ಬರಿಗೆ ಅಸ್ತಿತ್ವವೇ ಇಲ್ಲ. ಹೆಣ್ಣು ಜೀವನಕ್ಕೆ ಮೃದುತ್ವವನ್ನು ಕೊಟ್ಟರೆ ಗಂಡು ಜೀವನಕ್ಕೆ ಬಲ ಮತ್ತು ರಕ್ಷಣೆ ಭರವಸೆಯನ್ನು ಕೊಡುತ್ತಾನೆ. ಈ ಎರಡು ಶಕ್ತಿ ಸೇರಬೇಕು, ಆಗಲೇ ಸಮಾಜ ಸುಂದರವಾಗುತ್ತದೆ.
ಅದಕ್ಕೆ ದಯವಿಟ್ಟು ಗಂಡು ಹೆಣ್ಣು ಭೇದ ಭಾವ ಮಾಡಬೇಡಿ. ನಾವು ಹೆಣ್ಣು ಮತ್ತು ಗಂಡು ಕಾಮ, ಕ್ರೋಧ, ಮೋಹ, ಆಕರ್ಷಣೆ ಇರುವ ಎಲ್ಲರಂತೆ ಸಾಮಾನ್ಯ ಜೀವಿಗಳು. ನಾವು ದೇವರು ಅಥವಾ ದೇವತೆಯಾಗುವುದಕ್ಕಿಂತ ಮನುಷ್ಯರಾಗಿದ್ದು ಎಲ್ಲರ ಮೇಲೆ ದಯೆ, ಅನುಕಂಪ, ಪ್ರೀತಿ ತೋರಿಸುತ್ತಾ ಬದುಕುವುದೇ ಚಂದ. ಕಣ್ಣೀರಿಗೆ ಲಿಂಗವಿಲ್ಲ, ನೋವಿಗೆ ಬಾಗಿಲಿಲ್ಲ. ಕಷ್ಟಗಳು ಹೆಣ್ಣಿಗೂ ಬರುತ್ತದೆ, ಗಂಡಿಗೂ ಬರುತ್ತದೆ. ನೋವುಗಳು ಬೇರೆ ಬೇರೆ ರೀತಿಯಲ್ಲಿರಬಹುದು. ನೀವು ಸ್ತ್ರೀಯಾಗಿ ಒಬ್ಬ ಪುರುಷನನ್ನು ಸಾಮಾನ್ಯವಾಗಿ ಪ್ರೀತಿಸಿದರೆ ತೊಂದರೆ ಏನೂ ಇಲ್ಲ. ಆದರೆ ಆ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಬದುಕಲು ಸಾಧ್ಯವಿಲ್ಲ ಮತ್ತು ನಿಮ್ಮನ್ನೇ ಮದುವೆಯಾಗುವ ರೀತಿ ಬಾಂಧವ್ಯ ಬೆಳೆಸಬೇಡಿ. ಯಾಕಂದರೆ ಎಷ್ಟೋ ಜನ ಹುಡುಗರು ಒಂದು ಹುಡುಗಿಯನ್ನು ಪ್ರೀತಿಸಲು ಶುರು ಮಾಡಿದ ನಂತರ ಅವರ ಭಾವನೆ, ಪ್ರೀತಿ, ಸಂತೋಷಗಳು, ಗೆಲುವು ಎಲ್ಲ ಅವರು ಪ್ರೀತಿಸಿದ ಹುಡುಗಿಯ ಮೇಲೆ ಅವಲಂಬಿಸ್ತಾರೆ. ಮತ್ತೆ ಏನಾದರೂ ಹುಡುಗ ಬೇಡ ಎಂದು ನೀವು ತಿರಸ್ಕಾರ ಮಾಡಿದರೆ ಆ ನೋವು ತಡೆದುಕೊಳ್ಳಲಾಗದೆ ಅವರ ಮನಸ್ಸಿಗೆ ಹಾನಿಯಾಗಬಹುದು ಅಥವಾ ಆತ್ಮಹತ್ಯೆ ಮಾಡಿಕೊಳ್ಳಬಹುದು. ನೀವು ಪುರುಷರಾಗಿ ಯಾವುದಾದ್ರೂ ಸ್ತ್ರೀ ನಿಮ್ಮನ್ನು ಪ್ರೀತಿಸಿ ಮೋಸ ಮಾಡಿ ಬಿಟ್ಟು ಹೋಗಿದ್ದಾಳೆ ಅನ್ನೋ ನೋವು ನಿಮ್ಮಲ್ಲಿದ್ದರೆ ಆ ನೋವಿನಿಂದ ಮುಕ್ತರಾಗಲು ನೀವು ಅವಳನ್ನು ಕ್ಷಮಿಸಿ. ಹೌದು ಸ್ನೇಹಿತರೆ, ಎಲ್ಲಿಯವರೆಗೂ ನೀವು ಅವಳನ್ನು ಕ್ಷಮಿಸುವುದಿಲ್ಲ ಅಲ್ಲಿಯವರೆಗೆ ಅವಳು ನಿಮ್ಮನ್ನು ಬಾಧಿಸುತ್ತಾಳೆ. ಅದರಿಂದ ನೀವು ಅವಳ ಬಗ್ಗೆ ಯೋಚಿಸ್ತಾ ಕೊರಗುತ್ತೀರಾ ಜೀವನ ಪೂರ್ತಿ. ಇದು ಜೀವನದಲ್ಲಿ ಒಬ್ಬರನ್ನು ಪ್ರೀತಿಸುವುದು ಮಾತ್ರವಲ್ಲ, ಕ್ಷಮಿಸುವುದು ಕೂಡ ನಮಗೆ ಒಳ್ಳೆಯದು. ಈ ದಿನ ನಿಮಗೆ ಹುಡುಗ ಅಥವಾ ಹುಡುಗಿಗೆ ಏನೇ ಹೇಳಿದರೂ ಪ್ರೀತಿಸಿದವರು ಬಿಟ್ಟು ಹೋದರು ಅನ್ನೋ ನೋವು ನಿಮಗೆ ಮರೆಯೋಕ್ಕೆ ಆಗದೇ ಇರ್ಬೋದು. ಆದರೆ ಮೂರು ನಾಲ್ಕು ವರ್ಷ ಕಳೆದ ನಂತರ ಸಂಪೂರ್ಣವಾಗಿ ನೀವು ಪ್ರೀತಿಸಿದವರ ನೋವಿನಿಂದ ಹೊರಗೆ ಬರುತ್ತೀರಾ. ನಂತರ ನಿಮಗೆ ಅನಿಸುತ್ತೆ, ಇಷ್ಟು ದಿನ ಈ ಹುಡುಗಗೋಸ್ಕರ, ಈ ಹುಡುಗಿಗೋಸ್ಕರ ನನ್ನ ಸಮಯ ಹಾಳು ಮಾಡಿದೆ, ಧರ್ಮಕ್ಕೆ ನೋವು ಪಟ್ಟೆ, ಅವರು ಜೊತೆಗಿದ್ದರೂ ನಾನು ಖುಷಿಯಾಗಿರ್ತಿರ್ಲಿಲ್ಲ, ಯಾಕೆಂದರೆ ಅವರು ನನ್ನನ್ನು ಪ್ರೀತಿಸಿದ ವ್ಯಕ್ತಿಯಲ್ಲ, ನಾನು ಪ್ರೀತಿಸಿದವರ ಅಲ್ಲ, ನನ್ನ ಪ್ರೀತಿಸಿದವರು ಮಾತ್ರ ನನ್ನ ಜೊತೆ ಇದ್ದರೆ ಖುಷಿಯಾಗಿರ್ಬೋದು ಅಂತ ನಿಮಗೆ ಅನಿಸುತ್ತೆ. ಒಮ್ಮೆ ಮಳೆಯ ಹನಿಗಳು ನದಿಯನ್ನು ಕೇಳಿದವು, ನೀನು ಯಾಕೆ ಶಾಂತ? ಅದಕ್ಕೆ ನದಿ ಹೇಳಿತು, ನನ್ನೊಳಗೆ ಪ್ರೀತಿ ಹರಿಯುತ್ತಿದೆ, ಅದಕ್ಕೆ ನಾನು ತಣ್ಣಗಾಗಿದ್ದೇನೆ. ಪ್ರೀತಿ ಅಂದರೆ ಇದೆ, ಮತ್ತೊಬ್ಬರಿಗೆ ಶಾಂತಿ ಸಮಾಧಾನ ನೀಡಿ ಮನಸ್ಸು ತಣ್ಣಗೆ ಮಾಡುವುದು. ಎಲ್ಲರಿಗೆ ಸಮಾಧಾನ ಮಾಡುವ ಮನಸ್ಸು ತನಗೆ ದುಃಖವಾದಾಗ ಕಣ್ಣೀರು ಒರೆಸಲು ಖರ್ಚು ಹುಡುಕುತ್ತದೆ, ಅಳಬೇಕೆಂದರೆ ಒಂದು ಕೋಣೆಯನ್ನು ಹುಡುಕುತ್ತದೆ. ಮನುಷ್ಯ ಎಷ್ಟೇ ಸ್ವಾರ್ಥಿಯಾದರೂ ನಿನ್ನ ಸಮಸ್ಯೆ ಏನೆಂದು ಹೇಳಲಾಗದಷ್ಟು ಕಲ್ಲು ಮನಸ್ಸು ಮಾಡಬಾರದು. ನೀರಿನಲ್ಲಿರುವ ಮೀನು ನೀರಿಲ್ಲದ ಭೂಮಿಗೆ ಬಿದ್ದು ಬದುಕಲು ಒದ್ದಾಡುತ್ತದೆ. ಪ್ರತಿಯೊಂದು ಮನುಷ್ಯ ಜೀವಿಯೂ ಕೂಡ ಮನಸ್ಸಿಗೆ ಶಾಂತಿ ಇಲ್ಲದಿದ್ದಾಗ ಒದ್ದಾಡುತ್ತಿರುತ್ತಾನೆ. ನಾವು ಅದನ್ನು ನೋಡಲು ಆಗಬಹುದು ಅಥವಾ ಆಗದೇ ಇರಬಹುದು. ಬ್ರಹ್ಮಾಂಡವು ಪ್ರತಿಯೊಂದು ಮನುಷ್ಯ ಜೀವಿಯ ಅವನ ಮನದೊಳಗಿನ ಎಲ್ಲ ವಿಷಯವನ್ನು ಮನಬಿಚ್ಚಿ ಮಾತನಾಡಲು ಅವನಿಗೆ ನಂಬಿಕಸ್ಥ ಸಕಾರಾತ್ಮಕ ವ್ಯಕ್ತಿ ಕೊಡಲಿ. ಆಗ ಎಲ್ಲರ ಮನದೊಳಗಿನ ಸಮಾಧಾನವಿರುತ್ತದೆ.